ಎಲ್ರಿಗೂ ನಮಸ್ಕಾರ. ಸಹಾರಾ ವಾಯ್ಸ್ ತುಮಕೂರಿಗೆ ಬಂದಾಗ ನಮ್ಮ ಮುಸ್ಲಿಂ ಜಮಾತ್ ಅಧ್ಯಕ್ಷರು, ರಾಜ್ಯ ನಾಯಕರು ಆದಂಥ ಮೌಲಾನಾ ಆರಿಫ್ ರಜಾರವರ ನಾಯಕತ್ವದಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸಲ್ಮಾನ್ ಹಾಗೂ ಒಂದು ಟೀಮಲ್ಲಿ ವರ್ಕ್ ಮಾಡ್ತಾ ಇದೆ. ಆ ಮಾಧ್ಯಮದಲ್ಲಿ ನಮಗೆ ಮಾಧ್ಯಮ ನಮಗೆ ತುಂಬ ಅಗತ್ಯ. ಯೂಟ್ಯೂಬ್ ಚಾನಲ್ ಆಗಿರಲಿ, ನಮ್ಮ ಯಾವುದೇ ಸುದ್ದಿಗಳನ್ನು ಬಿತ್ತರಿಸಬೇಕಾದರೆ ನಿಷ್ಪಕ್ಷವಾದಂತಹ ಹಾಗೂ ನಿಖರತೆ, ನಿರಂತರವಾದಂತಹ ಸುದ್ದಿಗಳನ್ನು ಕೊಡಬೇಕಾದರೆ ಇಲ್ಲಿ ಕೆಲವು ಒಳ್ಳೆಯ ಮಾಧ್ಯಮ ಕಾರ್ಯಕರ್ತರು ಇಲ್ಲಿ ಬರಬೇಕಾಗಿದೆ. ಈ ನಿಟ್ಟಿನಲ್ಲಿ ತುಮಕೂರಲ್ಲಿ ಹಲವಾರು ವರ್ಷಗಳಿಂದ ಮುಸ್ಲಿಂ ಜಮಾತ್ ಮತ್ತು SSF ಇಲ್ಲಿ ಕಾರ್ಯಾಚರಿಸ್ತಾ ಇದೆ. ನಮ್ಮ ಆರಿಫ್ ರಜಾ ಮತ್ತೊಂದು ಮೌಲಾನಾ ಹಾಗೂ ಟೀಮ್ ಒಳ್ಳೆ ವರ್ಕ್ ಇಲ್ಲಿ ನಡೆಸ್ತಾ ಇದೆ. ಮದೀನತುನ್ನೂರ್ ನಮ್ಮ ಮದರಸ ಇದೆ. ಅದೇ ರೀತಿ ಬೇರೆ ಬೇರೆ ಇಲ್ಲೆಲ್ಲ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ಮುಸ್ಲಿಂ ಜಮಾತಿನ ನಮ್ಮ ಮೊಹಸಿನ್ ಅವರಿದ್ದಾರೆ, ಎಲ್ಲರೂ ಇಲ್ಲಿದ್ದಾರೆ. ನಮ್ಮ SF ನಾಯಕರಾದಂಥ ಸುಹೇಲ್ ಅವರ ತಂದೆ ಇತ್ತೀಚೆಗೆ ನಿಧನರಾಗಿದ್ದಾರೆ. ಅಲ್ಲಾಹು ಮಗ್ಫಿರತ್ ಮರ್ಹಮತ್ ಅನುಗ್ರಹ ಮಾಡಲಿ. ಅದೇ ರೀತಿ ಅವರ ಭಾವನು ಒಂದು ಆಕ್ಸಿಡೆಂಟಲ್ಲಿ, ಅಪಘಾತದಲ್ಲಿ ನಿಧನರಾಗಿದೆ. ಚಿಕ್ಕ ಮಕ್ಕಳಿದ್ದಾರೆ. ಅವರಿಗೆ ಅಲ್ಲಾಹು ಕಬರು ಸ್ವರ್ಗೀಯಗೊಳಿಸಲಿ, ಮಗ್ಫಿರತ್ ಮರ್ಹಮತ್ ಅತಾ ಫರ್ಮ. ಅದರೊಟ್ಟಿಗೆ ಅವರ ಕುಟುಂಬಕ್ಕೆ, ಚಿಕ್ಕ ಮಕ್ಕಳು, ಆ ಕುಟುಂಬಕ್ಕೆ ಅಲ್ಲಾಹನು ಬರಕತ್ತು ನೀಡಲಿ, ಅವರಿಗೆ ಸಬೂರ್, ಕ್ಷಮೆಯ ಅಲ್ಲಾಹು ದಯಪಾಲಿಸಲಿ ಅಂತ ದುವಾ ಮಾಡ್ತಾ, ಸೊ ಸಹಾರಾ ವಾಯ್ಸ್ ಈಗ ತುಮಕೂರಲ್ಲಿ ಪ್ರಾರಂಭ ಆಗಿದೆ. ನಮ್ಮ ಆರಿಫ್ ರಜಾ ಮತ್ತು ಟೀಮಿನೊಂದಿಗೆ ನೀವೆಲ್ಲರೂ ಕೈ ಜೋಡಿಸಬೇಕು. ಈಗ ಚಿಕ್ಕದಾಗಿ ಸ್ಟಾರ್ಟ್ ಆಗಿದೆ, ಇಂಥದ್ದೇ ದೊಡ್ಡದಾಗಿ ಇದೊಂದು ಕಾಲದಲ್ಲಿ ಅದೊಂದು ದೊಡ್ಡದಾದಂಥ ಒಂದು ಚಾನಲ್ ಆಗಿ ಮಾರ್ಪಡಬೇಕು. ಅದಕ್ಕೆಲ್ಲರೂ ಸಹಕರಿಸಬೇಕು. ನೀವು ಸಹಕಾರ ಇದ್ದರೆ ಇದೊಂದು ದೊಡ್ಡ ಮಟ್ಟದಲ್ಲಿ ನಮಗೆ ರೀಚ್ ಮಾಡಿಸ್ಬೋದು. ನಾವು ಮಾತಾಡ್ತೀವಿ, ಮಾಧ್ಯಮ ಇಲ್ಲ ನಮಗೆ, ಅದೇ ರೀತಿ ನಮ್ಮ ವಾಯ್ಸ್ ಎಲ್ಲೂ ಇಲ್ಲ ಅಂತ ಹೇಳ್ತೀವಿ. ನಾವು ಹೇಳಿ ಏನೂ ಪ್ರಯೋಜನ ಇಲ್ಲ, ಅದೆಲ್ಲ ಥಿಯರಿ. ನಾವು ಮಾಡಬೇಕೇನಾದರೂ ನಮಗೆ ಪ್ರಾಕ್ಟಿಕಲ್ ಆಗಿ, ಕಾರ್ಯಗತವಾಗಿ ಏನಾದರೂ ಮಾಡಬೇಕು. ಅದನ್ನೀಗ ಮೌಲಾನಾ ಆರಿಫ್ ರಜಾ ಮತ್ತು ನಮ್ಮ ಟೀಮ್ ಮಾಡಿದ್ದಾರೆ. ನೀವೆಲ್ಲರೂ ಸಪೋರ್ಟ್ ಮಾಡಿದರೆ, ಎಲ್ಲರೂ ಪ್ರೋತ್ಸಾಹ ನೀಡಿದರೆ ಇದು ಅಭಿವೃದ್ಧಿ ಆಗುತ್ತೆ, ಕಮ್ಯುನಿಟಿಯ ಶಬ್ದವಾಗುತ್ತೆ, ನಮ್ಮದೊಂದು ವಾಯ್ಸ್ ಆಗುತ್ತೆ. ಆ ನಿಟ್ಟಿನಲ್ಲಿ ಸಹಾರಾ ವಾಯ್ಸಿಗೆ ಎಲ್ಲ ವಿಧ ಅಭಿನಂದನೆಗಳನ್ನು ಕರ್ನಾಟಕ ವಕ್ಫ್ ಕೌನ್ಸಿಲ್ನ ಪರವಾಗಿ, ಕರ್ನಾಟಕ ಮುಸ್ಲಿಂ ಜಮಾತಿನ ಪರವಾಗಿ ಎಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಲ್ಲಾಹು ಅದನ್ನು ಉನ್ನತಿಗೇರಿಸಲಿ ಅಂತ ಹಾರೈಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್.